ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ವೀಕ್ಷಕರೇ, ಇವತ್ತು Simha Rashi ಯ ಮಾಸ ಭವಿಷ್ಯ ಅಕ್ಟೋಬರ್ 2025 ನೋಡ್ತಾ ಇದ್ದೇವೆ. ನೋಡಿ, ವಿಶೇಷವಾಗಿ ಗುರು ಒಂದು 11ನೇ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾನೆ. ಸ್ವಲ್ಪ ಮಟ್ಟಿಗೆ 12ನೇ ಸ್ಥಾನಕ್ಕೆ ಬರ್ತಾನೆ, ಮತ್ತು ಪುನಃ 11ನೇ ಸ್ಥಾನಕ್ಕೆ ಹೋಗ್ತಾನೆ. ಆದರೆ ನೋಡಿ, ಶನಿ ವಿಶೇಷವಾಗಿ ನೋಡಿ ಅಷ್ಟಮದಲ್ಲಿ ಶನಿ ಮುಂದುವರಿತಾ ಇದ್ದಾನೆ. ಸ್ವಲ್ಪ ಕೇರ್ಫುಲ್ ಆಗಿ ಇರೋದು ಒಳ್ಳೆಯದು. ಗುರು ಎಷ್ಟೇ ನಿಮಗೆ ಪ್ರೊಟೆಕ್ಷನ್ ಮಾಡಿದ್ರು ಕೂಡ ಒಂದಷ್ಟು ಗ್ರಹಗಳ ಒಂದಷ್ಟು ಎಫೆಕ್ಟ್ಸ್ ನಿಮ್ಮ ಮೇಲೆ ಆಗೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರೋದು ಒಳ್ಳೆಯದು. ಒಂದೊಂದೇ ಸ್ಥಾನವನ್ನು ನಾವು ನೋಡ್ತಾ ಹೋಗ್ತೇವೆ. ನೋಡಿ, ಮೊದಲನೇ ಸ್ಥಾನ ಇದು Simha Rashi ದು. Simha Rashi ಯಲ್ಲಿ ಕೇತು ಮತ್ತು ಶುಕ್ರ ಕೂತ್ಕೊಂಡಿದ್ದಾರೆ. ಕೇತು ಅಶುಭನಾಗಿದ್ದರೆ ಶುಕ್ರ ಚೆನ್ನಾಗಿರುವಂತಹ ಒಂದು ಫಲವನ್ನ ಕೊಡ್ತಾನೆ. ಆದರೂ ಕೂಡ ಈ ಸ್ಥಾನವನ್ನು ನಾವು ಆ ಶರೀರ ಮತ್ತು ಮನಸ್ಸು ಇದೆರಡಕ್ಕೂ ಸಂಬಂಧಪಟ್ಟಂತ ಸ್ಥಾನ ಇರೋದ್ರಿಂದ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಸ್ಥಾನ ಇರೋದ್ರಿಂದ ಈ ಸ್ಥಾನದ ಅಧಿಪತಿ ಕೂಡ ಕುಜನಾಗಿದ್ದಾನೆ. ಕುಜ ಚೆನ್ನಾಗಿದ್ದಾನೆ ಅಂತ ತೋರಿಸ್ತಾ ಇದೆ. ಯಾಕಂದ್ರೆ ತೃತೀಯ ಸ್ಥಾನದಲ್ಲಿ ಕುಜ ಒಳ್ಳೆ ಲಾಭವನ್ನ ಕೊಡ್ತಾನೆ. ಸೊ ಇಲ್ಲಿ ಆದರೂ ಕೂಡ ಅಷ್ಟಮದ ಪ್ರಭಾವ ನಿಮಗೆ ಖಂಡಿತವಾಗಿಯೂ ಆಗೋದ್ರಿಂದ ಯಾವಾಗಲೂ ಹೇಳ್ತಾ ಇದ್ದೇನೆ, ಅಷ್ಟಮದಲ್ಲಿ ಶನಿ ಬಂದಾಗ ಯಾವುದಾದ್ರೂ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ ಖಂಡಿತವಾಗಿ ಮುಂದುವರಿಯುತ್ತೆ. ಈ ವಿಷಯದಲ್ಲಿ ಅಜಾಗರೂಕತೆಯನ್ನು ಖಂಡಿತವಾಗಿ ವಹಿಸಬೇಡಿ. ಶನಿಯ ಆರಾಧನೆಯನ್ನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮುಂದುವರಿಸಿ, ಅಂದರೆ ನಿಮ್ಮ ಶಾರೀರಿಕ ಸಮಸ್ಯೆ ಖಂಡಿತವಾಗಿಯೂ ಬಗೆಹರಿಯುತ್ತೆ. ಎರಡನೇ ಸ್ಥಾನ ನೋಡಿ, ಇದು ಧನಸ್ಥಾನ ಅಂತ ಹೇಳ್ಬೋದು, ವಾಗ್ಸ್ಥಾನ ಅಂತ ಹೇಳ್ಬೋದು, ಕುಟುಂಬ ಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ರವಿ ಮುಂದುವರಿತಾ ಇದ್ದಾನೆ, ಅಧಿಪತಿ ಶುಕ್ರ ಇದ್ದಾನೆ. ಶುಕ್ರ ಪುನಃ ಇದೇ ಕುಟುಂಬ ಸ್ಥಾನಕ್ಕೆ ಬರ್ತಾನೆ. ಕುಟುಂಬ ಸೌಖ್ಯ ಅಂತ ಹೇಳ್ತೀವಿ ನಾವು. ಕುಟುಂಬದ ವಾತಾವರಣ ಚೆನ್ನಾಗಿರುತ್ತೆ, ಆರ್ಥಿಕ ಪರಿಸ್ಥಿತಿ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಗುರು ಆಶೀರ್ವಾದ ಖಂಡಿತವಾಗಿ ಮುಂದುವರಿಯುತ್ತೆ. ಹೊಸ ಹೊಸ ಆಲೋಚನೆಗಳು ನಿಮ್ಮಲ್ಲಿ ಮೂಡುತ್ತೆ, ಅದನ್ನು ನೀವು ಕಾರ್ಯರೂಪಕ್ಕೆ ತರ್ತೀರಾ. ಖಂಡಿತವಾಗಿಯೂ ಈ ಸ್ಥಾನ ಚೆನ್ನಾಗಿದೆ. ಇನ್ನು ತೃತೀಯ ಸ್ಥಾನ ಅಂತಂದರೆ ಪರಾಕ್ರಮ ಅಥವಾ ನಿಮ್ಮ ಬಂಧುಗಳು ಇದೆಲ್ಲವನ್ನ ತೋರಿಸುವಂಥ ಸ್ಥಾನ. ಅದರಲ್ಲೂ ವಿಶೇಷವಾಗಿ ಕುಜ ಇದ್ದಾನೆ. ಕುಜ ಒಳ್ಳೆ ಯೋಗವನ್ನು ಖಂಡಿತವಾಗಿಯೂ ಕೊಡೋದ್ರಿಂದ ನಿಮ್ಮ ಯಾಕೆಂದರೆ ಕುಜ ರಕ್ತ ಸಂಬಂಧವನ್ನು ತೋರಿಸ್ತಾನೆ ಅಂತ ಹೇಳುತ್ತೆ. ಸೊ ಬುಧ ಇಲ್ಲಿ ಸರಿ ಇಲ್ಲದೆ ಇದ್ರೂ ಕೂಡ ಕುಜನ ಪ್ರಭಾವದಿಂದ ನೋಡಿ ನಿಮ್ಮ ಆತ್ಮೀಯರು ನಿಮಗೆ ನಿಮ್ಮ ಜೊತೆಗೆ ಚೆನ್ನಾಗಿರ್ತಾರೆ, ನಿಮ್ಮ ಸಂಬಂಧಿಗಳು ನಿಮ್ಮ ಜೊತೆಗೆ ಸಹಾಯವನ್ನ ಮಾಡ್ತಾರೆ. ಈ ಸ್ಥಾನ ಕೂಡ ಸರಿಯಾಗಿ ಮುಂದುವರಿತಾ ಇದೆ. ಇನ್ನು ಚತುರ್ಥ ಸ್ಥಾನ ನೋಡಿ, ಚತುರ್ಥ ಸ್ಥಾನದ ಅಧಿಪತಿ ಕೂಡ ಕುಜನಾಗಿದ್ದಾನೆ. ಸೊ ಚತುರ್ಥ ಸ್ಥಾನದಲ್ಲಿ ಯಾವುದೇ ರೀತಿಯ ಗ್ರಹಗಳಿಲ್ಲ. ಇದಕ್ಕೆ ಸುಖಸ್ಥಾನ ಅಂತ ಕೂಡ ಹೇಳ್ತೀವಿ, ವಾಹನಾದಿಗಳ ಯೋಗ ಸ್ಥಾನ ಅಂತ ಕೂಡ ಹೇಳ್ತೀವಿ. ಇದರ ಅಧಿಪತಿ ಚಂದ್ರನಾಗಿರ್ತಾನೆ. ಚಂದ್ರ ಮೇಲಿಂದ ಮೇಲೆ ಒಂದು ನಕ್ಷತ್ರದಿಂದ ಮತ್ತೊಂದು ನಕ್ಷತ್ರಕ್ಕೆ ಬದಲಾವಣೆಯನ್ನೇ ಹೊಂದುತ್ತಾ ಇರ್ತಾನೆ. ಹಾಗಾಗಿ ಈ ಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಯಾಕೆಂದರೆ ಇಲ್ಲಿ ಗುರು ಒಂದು ವಿಶೇಷವಾದಂತಹ ದೃಷ್ಟಿ ಬೇಕು. ಆ ಗುರು ಒಳ್ಳೆಯ ಸ್ಥಾನದಲ್ಲಿ ಮುಂದುವರಿಯೋದ್ರಿಂದ ಇಲ್ಲಿ ಅಂತಂದರೆ ನಿಮಗೆ ವಾಹನಗಳ ಯೋಗ, ಆಸ್ತಿ ಪಾಸ್ತಿ ಖರೀದಿ ಖಂಡಿತವಾಗಿಯೂ 11ನೇ ಗುರು ಇದ್ದಾಗ ಮುಂದುವರಿಯುತ್ತೆ. ಒಂದಷ್ಟು ಸಮಸ್ಯೆಗಳನ್ನು ಬಿಟ್ಟರೆ ತುಂಬ ಚೆನ್ನಾಗಿರುವಂಥ ಸ್ಥಾನ. ನೋಡಿ, ಪಂಚಮ ಸ್ಥಾನ ಅಂತಂದರೆ ವಿದ್ಯಾಸ್ಥಾನ ಅಂತ ಹೇಳ್ಬೋದು. ಆಮೇಲೆ ಸಂತಾನಕ್ಕೆ ಸಂಬಂಧಪಟ್ಟಂಥ ಸ್ಥಾನ ಅಂತ ಕೂಡ ನಾವು ಹೇಳಬಹುದು. 11ನೇ ಗುರು ಸಂತಾನ ಯೋಗವನ್ನು ಖಂಡಿತವಾಗಿಯೂ ಕೊಡ್ತಾನೆ. ಆಮೇಲೆ ನೀವು ಯಾವುದಾದ್ರೂ ಪರೀಕ್ಷಾದಿಗಳಲ್ಲಿ ಒಂದಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದರೂ ಕೂಡ ಸ್ವಲ್ಪ ಪ್ರಯತ್ನವನ್ನು ಜಾಸ್ತಿ ಮಾಡ್ಕೊಳ್ಳಿ. ಈ ಟೈಮ್ನಲ್ಲಿ ನಿಮ್ಮ ಮನಸ್ಸಿನ ಒಂದು ಸಂಕಲ್ಪ ಪೂರ್ತಿಯಾಗುವಂಥ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಇದು ಒಂದು ಮಾತ್ರ ಅವಕಾಶ ನಿಮಗೆ ಇರುತ್ತೆ. ಇಲ್ಲಿ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ಕೊಂಡ್ಬಿಟ್ಟು ಪ್ರಯತ್ನವನ್ನು ಮುಂದುವರಿಸಿ. ಇನ್ನು ಷಷ್ಠ ಸ್ಥಾನ ಅಂತ ಹೇಳ್ತೇವೆ, ಅಲ್ಲಿ Makara Rashi ತೋರಿಸ್ತಾ ಇದೆ. ಅದರ ಅಧಿಪತಿ ಶನಿ ಮುಂದುವರಿತಾ ಇದ್ದಾನೆ. ನೋಡಿ, ಷಷ್ಠ ಸ್ಥಾನ ಕೂಡ ಒಂದು ರಿಪುಸ್ಥಾನ ಅಂತ ಹೇಳ್ಬೋದು, ರೋಗಸ್ಥಾನ ಅಂತ ಹೇಳ್ಬೋದು. ಅದರ ಅಧಿಪತಿ ಶನಿ ಅಷ್ಟಮದಲ್ಲಿದ್ದಾನೆ. ನಾನು ಯಾವಾಗಲೂ ಹೇಳಿದೆ, ಒಂದು ಪ್ರಥಮ ಸ್ಥಾನ, ಷಷ್ಠ ಸ್ಥಾನ, ಅಷ್ಟಮ ಸ್ಥಾನ ಇವೆರಡು ಶರೀರಕ್ಕೆ ಸಂಬಂಧಪಟ್ಟಂತಹ ಸ್ಥಾನಗಳಿರೋದ್ರಿಂದ ಇಲ್ಲಿ ಶನಿಯ ಸಂಬಂಧ ಬರೋದ್ರಿಂದ ಮೇನಾಗಿ ನಿಮಗೆ ನೋಡಿ ಒಂದು ಅನಾರೋಗ್ಯ, ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಸ್ವಲ್ಪ ಡಿಪ್ರೆಷನ್ನು, ಟೆನ್ಷನ್ನು, ಎಲ್ಲ ವಿಷಯದಲ್ಲಿ ಅನಾವಶ್ಯಕವಾದಂಥ ಟೆನ್ಷನ್ ಕ್ರಿಯೇಟ್ ಆಗುವಂಥ ಸಾಧ್ಯತೆ ಖಂಡಿತವಾಗಿಯೂ ಇರುತ್ತೆ. ಅದಕ್ಕೆ ಶನಿ ಉಪಾಸನೆಯನ್ನು ಮುಂದುವರಿಸಿ ಅಂತ ನಾನು ಹೇಳ್ತಾ ಇದ್ದೇನೆ. ಇದನ್ನು ಖಂಡಿತವಾಗಿಯೂ ಮುಂದುವರಿಸಿ, ಒಳ್ಳೆಯದಾಗುತ್ತೆ. ಇನ್ನು ನೋಡಿ, ಸಪ್ತಮ ಸ್ಥಾನದಲ್ಲಿ ರಾಹು ಮುಂದುವರಿತಾ ಇದ್ದಾನೆ. ಸಪ್ತಮದಲ್ಲಿ ರಾಹು ಇದ್ದಾಗ ಚೆನ್ನಾಗಿರೋದಿಲ್ಲ. ಅನಾವಶ್ಯಕವಾಗಿ ನೀವು ಗಂಡ ಹೆಂಡತಿ ಮಧ್ಯೆ ಸುಮ್ಮನೆ ಸಣ್ಣ ಸಣ್ಣ ವಿಷಯಕ್ಕೆ ಭಿನ್ನಾಭಿಪ್ರಾಯ, ಜಗಳವನ್ನು ಮಾಡ್ಕೊಳ್ತಾ ಇರ್ತೀರ. ಅದರಲ್ಲೂ ಕೂಡ ನೋಡಿ, ರಾಹು ಬಂದಾಗ ಮೂರನೇ ವ್ಯಕ್ತಿಯ ಪ್ರವೇಶ ಅಂತ ಹೇಳ್ತೀವಿ ನಾವು. ಯಾರಾದರೂ ಸುಮ್ಮನೆ ಏನಾದರೂ ಒಂದು ತಂಟೆಯನ್ನು ಮಾಡಿಬಿಟ್ಟು ನಿಮ್ಮ ಮಧ್ಯದಲ್ಲಿ ಭಿನ್ನಾಭಿಪ್ರಾಯವನ್ನು ಮೂಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಅಂಥ ವ್ಯಕ್ತಿಗಳಿಂದ ಹುಷಾರಾಗಿರಿ. ಇಲ್ಲದ ಸಲ್ಲದ ಸಂಶಯಕ್ಕೆ ದಾರಿ ಮಾಡ್ಕೊಳ್ಬೇಡಿ. ಅದರಿಂದ ನಿಮ್ಮ ದಾಂಪತ್ಯ ಜೀವನ ಹಾಳಾಗುವಂಥ ಸಾಧ್ಯತೆ. ಅಷ್ಟಮ ಸ್ಥಾನದಲ್ಲಿ ನಾನು ಆಗಲೇ ಹೇಳಿದೆ, ಅಷ್ಟಮದಲ್ಲಿ ಶನಿ ಮುಂದುವರಿತಾ ಇದ್ದಾನೆ. ಅಷ್ಟಮಾಧಿಪತಿ ಕುಜ ಇದ್ದಾನೆ. ಕುಜ ಚೆನ್ನಾಗಿದ್ದರೂ ಕೂಡ ಶನಿ ಪ್ರಭಾವ ಖಂಡಿತವಾಗಿಯೂ ಇರುತ್ತೆ. ನೋಡಿ, ಅಪಘಾತಾದಿಗಳು ಆಗುವಂತಹ ಸಾಧ್ಯತೆ ಕೂಡ ಮುಂದುವರಿಯುತ್ತೆ. ಒಟ್ಟಿನಲ್ಲಿ ಶರೀರಕ್ಕೆ ಯಾವುದೇ ರೀತಿಯ ಒಂದು ರೀತಿಯ ಕಷ್ಟವಾಗುವಂತಹ ಸಾಧ್ಯತೆ ಖಂಡಿತವಾಗಿಯೂ ಇರೋದರಿಂದ ಶನಿಯ ಉಪಾಸನೆಯನ್ನು ಮುಂದುವರಿಸಿ. ಒಂಬತ್ತನೇ ಸ್ಥಾನ ಭಾಗ್ಯಸ್ಥಾನ ಅಂತ ಹೇಳ್ತೇವೆ. ಅದರ ಅಲ್ಲಿ ಮೇಷರಾಶಿ ತೋರಿಸ್ತಾ ಇದೆ. ಅಧಿಪತಿ ಕುಜ ಇದ್ದಾನೆ. ಕುಜ ಚೆನ್ನಾಗಿದ್ದಾನೆ, ಗುರು ಕೂಡ ಚೆನ್ನಾಗಿರೋದ್ರಿಂದ ಭಾಗ್ಯಸ್ಥಾನಕ್ಕೆ ತುಂಬ ಚೆನ್ನಾಗಿರುವಂಥ ಬಲ ಖಂಡಿತವಾಗಿಯೂ ಬರ್ತಾ ಇದೆ. ಇನ್ನು ದಶಮ ಸ್ಥಾನ ಅಂತಂದರೆ ಕರ್ಮಸ್ಥಾನ ಅಂತ ಹೇಳ್ತೀವಿ ನಾವು, ಅಂದರೆ ಉದ್ಯೋಗ ಸ್ಥಾನ. ಅದರ ಅಧಿಪತಿ ಶನಿಯಾಗಿದ್ದಾನೆ. ಗುರು ಪ್ರಭಾವ ಎಷ್ಟೇ ಇದ್ದರೂ ಕೂಡ ಶನಿ ಸ್ವಲ್ಪ ಯಾವುದೇ ಕೆಲಸವನ್ನು ಸ್ಲೋ ಮಾಡ್ತಾನೆ. ಅದಕ್ಕಾಗಿ ಅವನಿಗೆ ಶನಿ ಅಂತ ನಾವು ಹೇಳಿದ್ದೇವೆ.
ಉದ್ಯೋಗದಲ್ಲಿ ಪರವಾಗಿಲ್ಲ ಸ್ವಲ್ಪ, ಯಾಕೆಂದರೆ ಇಲ್ಲಿ ಗುರು ಬಹಳ ಪ್ರಖರವಾಗಿ ನಿಮಗೆ ಮುಂದ್ಗಡೆ ಒಯ್ತಾ ಇದ್ರೂ ಕೂಡ ಶನಿ ಸ್ವಲ್ಪ ನಿಮಗೆ ಹಿಂದ್ಗಡೆ ಜಗ್ತಾ ಇರ್ತಾನೆ. ಸ್ವಲ್ಪ ಶನಿ ಉಪಾಸನೆಯನ್ನ ಮಾಡಿಕೊಂಡು ಖಂಡಿತವಾಗಿ ಮುಂದುವರೆದಿದ್ದಾದರೆ ನಿಮಗೆ ಯಾವುದೇ ರೀತಿಯ ಸಂಕಷ್ಟ ಆಗೋದಿಲ್ಲ. ಈ ಎರಡು ಸ್ಥಾನ ಬಹಳ ಮಹತ್ವದ್ದು, ಒಂದು ದಶಮ ಸ್ಥಾನ ಮತ್ತು ಏಕಾದಶ ಸ್ಥಾನ. ಯಾಕೆಂದರೆ ನೋಡಿ, ಇದು ಉದ್ಯೋಗ, ಇದು ಲಾಭ, ಇದು ವ್ಯಾಪಾರ ಮಾಡೋರು ಇರ್ಬೋದು ಅಥವಾ ಉದ್ಯೋಗ ಮಾಡುವವರು ಇರ್ಬೋದು, ಗೊತ್ತಾಯ್ತಾ? ಸೊ ಇಲ್ಲಂತೂ ಗುರು ಕೂತ್ಕೊಂಡಿದ್ದಾನೆ. ಪ್ರೈವೇಟ್ ಸೆಕ್ಟರ್ನಲ್ಲಿ ಏನಾದರೂ ಕೆಲಸ ಮಾಡ್ತಿದ್ರೆ, ವ್ಯಾಪಾರಾದಿಗಳನ್ನು ಮಾಡ್ತಾ ಇದ್ರೆ ಖಂಡಿತವಾಗಿಯೂ ನಿಮಗೆ ಚೆನ್ನಾಗಿರುತ್ತೆ, ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಈ ಒಂದು ವರ್ಷ ಸಾಮಾನ್ಯವಾಗಿ ಮುಂದಿನ ವರ್ಷದವರೆಗೆ ಗುರು ಪ್ರಭಾವದಲ್ಲಿ ನೀವು ಇರ್ತೀರ. ಎಷ್ಟೇ ಲಾಸ್ ಆದರೂ ಕೂಡ ಗುರು ಅದನ್ನು ತಡೆ ಹಿಡಿತಾನೆ, ಯಾವುದೇ ರೀತಿಯ ತೊಂದರೆಯನ್ನು ಜಾಸ್ತಿ ಮಾಡಲಿಕ್ಕೆ ಕೊಡೋದಿಲ್ಲ. ಹಾಗಾಗಿ ಈ ಎರಡು ಸ್ಥಾನಗಳನ್ನು ಸ್ವಲ್ಪ ಶನಿಯ ಆಧಿಪತ್ಯಕ್ಕೆ ಒಳಪಟ್ಟರೂ ಕೂಡ ನಿಮಗೆ ಒಟ್ಟಿನಲ್ಲಿ ಚೆನ್ನಾಗಿರುತ್ತೆ. ಇನ್ನು 12ನೇ ಸ್ಥಾನ ಅಂತಂದರೆ ವ್ಯಯಸ್ಥಾನ ಅಂತ ಹೇಳ್ತೇವೆ ನಾವು. ವ್ಯಯಸ್ಥಾನ ಅಂತಂದರೆ ಹೋಗೋದು ಅಂತ ಅರ್ಥ, ನಮ್ಮಲ್ಲಿರೋದು ಖರ್ಚಾಗೋದು, ಕಳ್ಕೊಳ್ಳೋದು, ಇಂಥ ಎಲ್ಲದಕ್ಕೂ ಸಂಬಂಧಪಟ್ಟಂಥ ಸ್ಥಾನ ಇದು. ಇದರ ಅಧಿಪತಿ ಧನು ಮೀನಯೋರ್ ಗುರು ಕರ್ಕರಾಶಿ ತೋರಿಸ್ತಾ ಇದೆ ಇಲ್ಲಿ. ಕರ್ಕರಾಶಿ ಅಧಿಪತಿ ಚಂದ್ರನಾಗಿರ್ತಾನೆ. ಸ್ವಲ್ಪ ಇಲ್ಲಿ ಅದು ಕೂಡ ಯಾಕಂದರೆ ಚಂದ್ರ ಹೋಗೋದು ಒಂದು ಮೇಲಿಂದ ಮೇಲೆ ಸ್ಥಾನ ಪಲ್ಲಟವನ್ನು ಮಾಡೋದರಿಂದ ಸ್ವಲ್ಪ ಈ ವಿಷಯದಲ್ಲೂ ನೀವು ಕೂಡ ಜಾಗೃತಿಯಾಗಿರೋದು, ಅನಾವಶ್ಯಕವಾದಂತಹ ಖರ್ಚು ಶುಕ್ರನಿಂದ ಆಗದೇ ಇರುವಂತೆ. ಯಾಕೆಂದರೆ ಧನಸ್ಥಾನದಲ್ಲಿ ಶುಕ್ರ ಬರ್ತಾನೆ, ವ್ಯಯಸ್ಥಾನಾಧಿಪತಿ ಚಂದ್ರನಿದ್ದಾಗ ಸ್ವಲ್ಪ ಖರ್ಚು ಹೆಚ್ಚಿಗೆ ಆಗದೇ ಇರುವಂತೆ ನೀವು ನೋಡಿಕೊಂಡ್ರೆ ಈ ಒಂದು ಮಾಸ Simha Rashi ಅವರಿಗೆ ಒಟ್ಟಿನಲ್ಲಿ ಚೆನ್ನಾಗಿರುತ್ತೆ.